ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು? ಎಷ್ಟೋ ಎಪಿಸೋಡ್ಗಳಲ್ಲಿ ನಾವು ಬೇರೆಯವ್ರನ್ನ ಹೇಗೆ ಹೀಲಿಂಗ್ ಮಾಡ್ಬೋದು ಅಂತ ಪತ್ತೆ ಮಾಡಿದ್ದೀವಿ. ಇವತ್ತು ನಮ್ಮನ್ನು ನಾವೇ ಬೇರೆಯವರ ಅವಲಂಬನೆ ಇಲ್ಲದೆ ಹೇಗೆ ಗುಣಪಡಿಸಿಕೊಳ್ಳಬಹುದು? ಯಾಕಂದರೆ ಕಾರ್ಯಕ್ರಮ ಇರೋದೇ ಆರೋಗ್ಯ ಮತ್ತು ಆಧ್ಯಾತ್ಮ. ಹಾಗೆ ಆರೋಗ್ಯದ ವಿಷಯಕ್ಕೆ ಬರೋಣ. ನಮ್ಮನ್ನು ನಾವೇ ಗುಣಪಡಿಸ್ಕೋಬೋದಾ? ಸಾಧ್ಯ ಇದೆಯಾ? ಎಲ್ಲರೂ ಆಶ್ಚರ್ಯ ಆಗ್ಬೋದು. ಯಾಕಂದರೆ ಒಂದು ಸಣ್ಣ ಮೈಕೈ ನೋವಾದರೂ ಕೂಡ ನಾವೇನು ಮಾಡ್ತೀವಿ, ನೇರವಾಗಿ ಡಾಕ್ಟ್ರ್ ಹತ್ರ ಹೋಗ್ಬಿಡ್ತೀವಿ. ಅದು ನಿಜಾನಾ? ಇಲ್ಲ ಬಂಧುಗಳೇ, ಎಷ್ಟೋ ವಿಷಯಗಳು ಸತ್ಯ, ಆದರೆ ನಿಜ ಅಲ್ಲ. ಕಾರಣ, ಪ್ರಾಣಿ ಪಕ್ಷಿಗಳು ನೋಡಿ, ಯಾವ ಡಾಕ್ಟ್ರ್ ಹತ್ರ ಹೋಗುತ್ತೆ ಅವು? ಒಂದು ನಾಯಿ ಏನು ಮಾಡುತ್ತೆ, ಅದಕ್ಕೆ ಹೊಟ್ಟೆನಲ್ಲಿ ಏನಾದ್ರು ಭಾರ ಆಯಿತು ಅಂದರೆ ತಕ್ಷಣ ಏನು ಆಹಾರವನ್ನು ಮುಟ್ಟೋದಿಲ್ಲ, ತನಗೆ ತಾನೇ ಒಂದು ನಿರ್ಬಂಧನವನ್ನು ವಿಧಿಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ದೂರದಲ್ಲಿರುವಂತಹ ಯಾವುದೋ ಒಂದು ಗರಿಕೆಯ ಹುಲ್ಲನ್ನು ಹುಡುಕಿ ತಿಂದು ವಾಂತಿ ಮಾಡಿ ಹೊಟ್ಟೆಯನ್ನು ಕ್ಲೀನ್ ಮಾಡಿಕೊಳ್ಳುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಮನುಷ್ಯ ನಾವು ಅನ್ವೇಷಣೆ ಮಾಡಿದ್ದೀವಲ್ಲ ಅಂತ ಅಂದ್ಕೊಂಡು ಈ ಔಷಧಿಗಳ, ಇಂಜೆಕ್ಷನ್ಗಳ ಮೊರೆ ಹೋಗ್ತಾ ಇದ್ದೀವಿ. ನಮ್ಮ ತನವನ್ನು ನಾವು ಮರಿತಾ ಇದ್ದೀವಿ. ಹಿಂದೆ ಒಂದು ಗಾದೆ ಇತ್ತು, ಲಂಗನಂ ಪರಮೌಷಧಂ. ಏನಾದ್ರು ದೈಹಿಕ ತೊಂದರೆ ಆಯಿತು ಅಂತಂದರೆ ಒಂದು ದಿವಸ ಉಪವಾಸ ಇರು, ನಮ್ಮ ಜೀರ್ಣ ಚಯಾಪಚಯ ಕ್ರಿಯೆಗಳಿಗೆ ರೆಸ್ಟ್ ಕೊಡು. ನಾವು ಮಾಡ್ತಾ ಇದ್ದೀವ? ಖಂಡಿತ ಇಲ್ಲ. ಯಾಕಂದರೆ ನಾವೆಲ್ಲ ಬುದ್ಧಿವಂತರು, ನಾವು ವೈಜ್ಞಾನಿಕ ವಿಜ್ಞಾನಿಗಳು ನಾವೆಲ್ಲ. ಹಾಗಾಗಿ ಏನು ಮಾಡ್ತಾ ಇದ್ದೀವಿ, ನಮ್ಮ ಹಿಂದಿನ ಕಾಲದಲ್ಲಿ ಬಂದಂತಹ ಸತ್ಸಂಪ್ರದಾಯಗಳನ್ನೆಲ್ಲ ಸಾಯಿಸ್ಬಿಡ್ತಾ ಇದ್ದೀವಿ. ಅದಕ್ಕೆ ಹೇಳ್ತೀವಿ, ಬರೀ ಸಂಪ್ರದಾಯ ಅಲ್ಲ, ಸತ್ ಸಂಪ್ರದಾಯಗಳು. ಸತ್ ಸಂಪ್ರದಾಯಗಳು ಅಂತಂದರೆ ಒಳ್ಳೆಯ ಸಂಪ್ರದಾಯಗಳು. ಆದರೆ ಅದನ್ನು ನಾವೇನು ಮಾಡಿದ್ದೀವಿ, ಸತ್ ತೆಗೆದಾಕಿ ಸತ್ತ ಸಂಪ್ರದಾಯಗಳು ಮಾಡಿದ್ದೀವಿ. ಯಾವುದಾದ್ರೂ ವ್ಯಕ್ತಿ ಸಂಪ್ರದಾಯಗಳ ಬಗ್ಗೆ ಮಾತಾಡಿದಾಗ ಅವನ್ನ ನಾವು ದೊಡ್ಡ ಒಂದು ಕ್ರಿಮಿನಲ್ಗಳ ಥರ ನೋಡ್ತಾ ಇದ್ದೀವಿ. ಅವನೇನೋ ತಪ್ಪು ಮಾಡ್ತಾ ಇದ್ದಾನೆ, ಅವನಲ್ಲಿ ಏನೋ ಒಂದು ದೋಷ ಇದೆ, ಅವನು ಸರಿ ಇಲ್ಲ, ಅಥವಾ ಯಾವುದೋ ಒಂದು ಗುಂಪಿಗೆ ಸೇರಿಸ್ತಾ ಇದ್ದೀವಿ ಬಂಧುಗಳೇ. ಆದರೆ ಇವತ್ತು ಕಾಲ ಚೇಂಜ್ ಆಗ್ತಾ ಇದೆ. ಹೇಗೆ ಭೂಮಿ ತನ್ನ ಅಕ್ಷಾಂಶ ರೇಖಾಂಶಗಳಲ್ಲಿ ತಿರುಗ್ತಾ ತಿರುಗ್ತಾ ಬದಲಾವಣೆಗಳನ್ನು ತರ್ತಾ ಇದೆಯೋ, ಮಾನಸಿಕ ಪರಿಕಲ್ಪನೆಗಳು ಕೂಡ ಬದಲಾವಣೆ ಆಗ್ತಾ ಇದೆ. ಆರೋಗ್ಯದ ವಿಷಯದಲ್ಲಿ ಹಿಂದೆ ಇದ್ದಂತಹ ಪರಿಕಲ್ಪನೆಗಳೆಲ್ಲ ಬುಡ ಮೇಲಾಗ್ತಾ ಇದೆ. ಆದರೆ ಜೀವನ ಚಕ್ರ ಇದೆಯಲ್ಲ, ಎಷ್ಟು ಸುಂದರವಾದ ಪದ ನೋಡಿ. ಚಕ್ರ ಅಂದ್ರೇನು? ಮೇಲಿದ್ದು ಕೆಳಗಡೆ ಬರಬೇಕು, ಕೆಳಗಡೆದ್ದು ಮೇಲ್ಗಡೆನೇ ಹೋಗಬೇಕು. ಸ್ಟ್ರೈಟ್ ಲೈನಾಗಿ ಹೋಗೋದಿಲ್ಲ. ಅದಕ್ಕೆ ಚಕ್ರ ಅಂತ ಯಾರೂ ಹೇಳೋದಿಲ್ಲ, ಅದಕ್ಕೆ ಸಮಾನಾಂತರ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಇವತ್ತು ಆರೋಗ್ಯದ ವಿಷಯಕ್ಕೆ ಬಂದಾಗ ಹಿಂದಿನ ಕಾಲದಲ್ಲಿ ಯಾವುದೋ ಒಬ್ಬ ಋಷಿ ಬಂದ್ಬಿಟ್ಟು ಕೈನಲ್ಲಿ ಅಂದ್ಬಿಟ್ಟು ತಕ್ಷಣವೇ ಒಂದು ವಸ್ತು ಉತ್ಪತ್ತಿ ಮಾಡಿಬಿಡ್ತಿದ್ದ. ಒಂದು ನೀರನ್ನು ಚಿಮುಕಿಸ್ಕೊಂಡ್ಬಿಟ್ಟು ಮಖಕ್ಕೆ ಚಿಮುಕಿಸಿದ ತಕ್ಷಣವೇ ಅವನ ಆರೋಗ್ಯ ಸುಧಾರಣೆ ಆಗ್ತಾಯಿತ್ತು. ಇವೆಲ್ಲ ಮೂಢನಂಬಿಕೆಗಳು ಅಂತ ನಾವು ಹೇಳ್ತಾ ಇದ್ವು. ಇವತ್ತು ಅಲ್ಲಿಗೆ ಬರ್ತಾಯಿದ್ವಿ ನಾವೀಗ.
ನಿಮಗೆ ಆಶ್ಚರ್ಯ ಆಗ್ಬೋದು, ಯಾವ ಮೂಢನಂಬಿಕೆಗಳ ಬಗ್ಗೆ ಈ ಮನುಷ್ಯ ಮಾತಾಡ್ತಾ ಇದ್ದಾನೆ, ಏನಿದೆ ಅದರಲ್ಲಿ ಅಂತ. ನೋಡಿ, ಹಿಂದೆ ಮಕ್ಕಳುಗಳಿಗೆ ಏನಾದ್ರು ಭೀತಿ ಆದಾಗ, ಜ್ವರ ಬಂದಾಗ ನಾವೇನು ಮಾಡ್ತಾಯಿದ್ವು, ಒಂದು ಯಾವುದೋ ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ಬಿಟ್ಟು ಆ ಮಂತ್ರದ ನೀರನ್ನು ಮಖಕ್ಕೆ ಹಾಕಿಸ್ತಾ ಇದ್ವು. ಆ ಬೆಚ್ಚಿ ಬಿದ್ದ ಮಗು ಎರಡು ನಿಮಿಷದಲ್ಲಿ ಸರಿ ಹೋಗ್ತಾಯಿತ್ತು. ಇವತ್ತು ಅದರ ಬಗ್ಗೆನೇ ವೈಜ್ಞಾನಿಕ ಅನ್ವೇಷಣೆಗಳು ನಡೀತಾ ಇದೆ. ಇನ್ವೆನ್ಷನ್ಗಳಲ್ಲಿ ಏನಾಗಿದೆ ಅಂದರೆ, ನೀರಲ್ಲಿ ನಿಮ್ಗೆ ಗೊತ್ತಿದೆ ಏನು ವಾಟರ್ ಅಂದರೆ ಹೆಚ್ ಟು ಓ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಮಾಲಿಕ್ಯೂಲ್ಗಳು ನೂರ ಇಪ್ಪತ್ತು ಡಿಗ್ರಿಯ ಒಂದು ಆ್ಯಂಗಲ್ನಲ್ಲಿ ಅದರ ಕೋನಗಳು ಇರುತ್ತೆ, ತಾಜ್ಯ ಬರೆದಾಗ ಕಾಣುತ್ತೆ. ಇದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಅದೇ ಒಂದು ನೀರಿನಲ್ಲಿ, ಒಂದು ಬೇಸಿನ್ನಲ್ಲಿ ಯಾವುದಾದ್ರು ಒಂದು ಲಯಬದ್ಧವಾದಂತಹ ಒಂದು ಮಂತ್ರ ಇರ್ಬೋದು, ಅಥವಾ ಯಾವುದೋ ಒಂದು ಹೆಸರುಗಳಿರ್ಬೋದು, ಅಥವಾ ಮಂತ್ರ ಅನ್ನೋದು ಬೇಡ, ಒಂದು ಪಾಸಿಟಿವ್ ಅಫರ್ಮೇಷನ್, ನೀನು ಸುಂದರವಾಗಿದೆಯಾ, ನೀನು ಚೆನ್ನಾಗಿದೆಯಾ, ನಿನ್ನಲ್ಲಿ ಆ ಒಂದು ನೋವನ್ನು ಗುಣಪಡಿಸುವಂತಹ ಶಕ್ತಿ ಇದೆ, ನಿನ್ನಲ್ಲಿ ಟಾನಿಕ್ ಇರುವಂತಹ ಶಕ್ತಿ ಇದೆ ಅಂತ ಹೇಳ್ತಾ ಹೇಳ್ತಾ ಹೋದಾಗ ಕೆಲವೇ ಕ್ಷಣಗಳಲ್ಲಿ ಆ molecule H two O one twenty degree angle ಇದೆಯಲ್ಲ, ಅದು ಐವತ್ತು, ಅರವತ್ತು, ತೊಂಬತ್ತಕ್ಕೆ ಬರುತ್ತೆ. ಇದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಗೂಗಲಲ್ಲಿ ಕೂಡ ನಿಮಗೆ ಇದರ ಬಗ್ಗೆ ಆಧಾರಗಳು ಸಿಗುತ್ತೆ ಬಂಧುಗಳೇ. ಆ ನೀರನ್ನು ಕುಡಿದಾಗ ನಮಗೆ ಎಷ್ಟೋ ತೊಂದರೆಗಳು ಗುಣ ಆಗ್ತಾಯಿದೆ. ಅದನ್ನು ಇವತ್ತು ಕೂಡ ನಾನು ಕ್ಲಿನಿಕಲ್ ಟೆಸ್ಟ್ ಮಾಡಿದಾಗ ಒಂದು ಬರುವಂತಹ ವ್ಯಕ್ತಿಗಳಿಗೆ ಒಂದು ವಾಟರ್ ಬಾಟ್ಲ್ ನೀರು ತೊಗೊಂಬನ್ನಿ ಅಂತ ಹೇಳ್ತೀನಿ, ಪೆಂಡಲಮ್ ತೊಗೋತೀನಿ. ಬಹಳ ಕಾನ್ಸಂಟ್ರೇಷನಿಂದ, ತನ್ಮಯತೆಯಿಂದ ನನ್ನ ಇರುವನ್ನು ನಾನು ಮರೆತು ನನ್ನಲ್ಲಿ ಶಕ್ತಿಯನ್ನು ಆವಾಹನೆ ಮಾಡಿಕೊಂಡು, ದ ವಿಶ್ವಶಕ್ತಿಯ ಏಳು ಬಣ್ಣಗಳು ನನ್ನ ದೇಹದಲ್ಲಿದೆ, ನಾನು ಒಂದು ಪ್ರಬುದ್ಧವಾದಂತಹ ಒಂದು ಟೂಲ್, ಒಂದು ವೈಜ್ಞಾನಿಕ ಅಸ್ತ್ರ, ಬ್ರಹ್ಮಾಸ್ತ್ರ ಮತ್ತು ಪಾಶುಪತ ಅಸ್ತ್ರಕ್ಕಿಂತ ಪ್ರಬಲವಾದ ಅಸ್ತ್ರ ನನ್ನ ದೇಹ. ಆ ಒಂದು ನಂಬಿಕೆಯಿಂದ, ಸ್ಟ್ರಾಂಗ್ ಡಿಸೈರಿಂದ ನಾನು ಆ ಪೆಂಡಲಮ್ಮನ ಆ ನೀರಿನ ಮೇಲೆ ಇಟ್ಕೊಂಡು ಪ್ರಯೋಗ ಮಾಡಿದಾಗ ಕೆಲವೇ ಕ್ಷಣಗಳಲ್ಲಿ ಆ ನೀರಿನ ಮಾಲಿಕ್ಯೂಲ್ಗಳಲ್ಲಿ ವ್ಯತ್ಯಾಸ ಕಾಣುತ್ತೆ. ಆ ನೀರನ್ನು ಬೇರೆ ಯಾವುದೇ ಔಷಧಿ ಕೂಡ ಅದಕ್ಕೆ ಹಾಕೋದಿಲ್ಲ. ಅದನ್ನು ಬಂದಿರುವಂತಹ ರೋಗಿ ಇರ್ಬೋದು, ಕ್ಲೈಂಟ್ ಇರ್ಬೋದು, ಕೊಟ್ಟಾಗ ಏನಾಗುತ್ತೆ, ಅವ್ರಿಗೆ ಅದು ಗುಣ ಕಾಣುತ್ತೆ. ಇದು ಬರೀ ಆರೋಗ್ಯಕ್ಕೆ ಮಾತ್ರನಾ? ಅಲ್ಲ. ಇತ್ತೀಚೆಗೆ ಯಾರೋ ಒಬ್ಬರು ಒಂದು ಕೆಲಸವನ್ನು ಹುಡುಕ್ತಾಯಿದ್ರು ಜಾಬ್ಗೆ, ಎಷ್ಟು ಪ್ರಯತ್ನ ಪಟ್ಟರು ಕೂಡ ಸಿಕ್ಕಿರಲಿಲ್ಲ. ಯಾರೋ ಒಬ್ಬ ಯಂತ್ರ ಮಂತ್ರ ತಂತ್ರ ಮಾಡುವಂಥ ವ್ಯಕ್ತಿ ಹೋದಾಗ ನಿಮಗೆ ಅಡೆತಡೆಗಳಿದೆ, ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅಂತ ಹೇಳಿರ್ತಾರೆ. ಅಂತಹ ವ್ಯಕ್ತಿ ಬರ್ತಾರೆ. ನಾನು ಅವ್ರು ಹೇಳಿದೆ, ನೋಡಪ್ಪ ಅವೆಲ್ಲ ನನಗೆ ಗೊತ್ತಿಲ್ಲ, ನಾನು ಕಾಸ್ಮಿಕ್ ಎನರ್ಜಿ ಹೀಲರ್ ಆದ್ದರಿಂದ ಅದರ ಬಗ್ಗೆ ನಾನು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಒಂದು ಬಾಟಲ್ ನೀರು ತರಿಸಿ ಅದಕ್ಕೆ ಪೆಂಡಲನ್ನು ಉಪಯೋಗಿಸಿ, ನಾನು ಆವಾಗಲೇ ಹೇಳಿದಾಗೆ ಎಲ್ಲ ಶಕ್ತಿಗಳನ್ನು ಆವಾಹನೆ ಮಾಡಿಕೊಂಡು ಆ ಪೆಂಡಲಮ್ ಆ ನೀರಿನ ಮೇಲೆ ತಿರುಗೋ ಹಾಗೆ ಮಾಡಿದಾಗ ಐದು ನಿಮಿಷದಲ್ಲಿ ಆ ಎನರ್ಜೈಸ್ ಆಯಿತು ವಾಟ್ರು. ಆ ಎನರ್ಜೈಸ್ ವಾಟರನ್ನು ಆ ಮನುಷ್ಯನಿಗೆ ದಿನಕ್ಕೆ ಮೂರು ಸಲ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಥರ ಎರಡು ದಿನ ನೀ ಕುಡಿ, ನಿನ್ನ ಕೆಲಸಗಳಾಗತ್ತೆ ಅಂತ ಹೇಳಿದೆ. ಅದರ ಹಿಂದಿನ ಕ್ರಿಯೆ ಏನು ಅಂತ ಗೊತ್ತಿಲ್ಲ.
ಗೊತ್ತಿದೆ ನನಗೆ, ಬಟ್ ಅದು ನಿಮಗೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇವೆಲ್ಲ ಒಂದು ರೀತಿಯ ಅಗೋಚರ ವಿದ್ಯೆಗಳು. ಆದರೆ ವೈಜ್ಞಾನಿಕ, ನೀವು ಕೇಳ್ಬೋದು, ಅಗೋಚರ ಅಂತ ಹೇಳ್ತೀರಾ, ವೈಜ್ಞಾನಿಕ ಅಂತ ಹೇಳ್ತೀರಾ, ಹಾಗಾದ್ರೆ ಇವೆಲ್ಲ ಮೂಢನಂಬಿಕೆ ಅಲ್ವಾ? ಖಂಡಿತ ಅಲ್ಲ. ಯಾಕಂದರೆ ಮೊದಲು ಯಾವುದೇ ಒಂದು ನಾವು ಕಾಮೆಂಟ್ಸ್ಗಳನ್ನು ಮಾಡುವಾಗ ವೈಜ್ಞಾನಿಕ ಅವೈಜ್ಞಾನಿಕಕ್ಕೆ ಕಲ್ಪನೆಗೆ ವ್ಯತ್ಯಾಸ ಗೊತ್ತಿರಬೇಕು ಬಂಧುಗಳೇ. ವೈಜ್ಞಾನಿಕ ಅಂತಂದ್ರೇನು? ಯಾವುದೇ ಒಂದು ಪ್ರಯೋಗ ಇರ್ಬೋದು, ಅದನ್ನು ಹತ್ತು ಜನದ ಮುಂದೆ ಎಕ್ಸ್ಪೆರಿಮೆಂಟ್ ಮಾಡ್ಬೋದು, ರಿಸಲ್ಟ್ ಓರಿಯೆಂಟೆಡ್, ಅದರಿಂದ ಒಂದು ರಿಸಲ್ಟ್ ಬರಬೇಕು. ಆ್ಯಂಡ್ ರಿಪಿಟೀಟಬಲ್, ಪದೇ ಪದೇ ಮಾಡಿದ್ರು ಕೂಡ ಅದೇ ರಿಸಲ್ಟ್ಗಳು ಬರಬೇಕು. ಹಾಗೆ ಡೆಮಾನ್ಸ್ಟ್ರೇಟಬಲ್, ಹತ್ತು ಜನಗಳ ಮುಂದೆ ಪ್ರಯೋಗ ಮಾಡಿ ತೋರಿಸಬೇಕು. ನನ್ನ ಈ ವಿದ್ಯೆ ಖಂಡಿತ ಆ ನಾಲ್ಕನ್ನು ಕೂಡ ಸಾಧಿಸಿ ತೋರಿಸ್ತಾ ಇದೆ. ಅಂದಮೇಲೆ ಇದು ಕೂಡ ವೈಜ್ಞಾನಿಕವೇ. ಯಾರೋ ಕೋಇನ್ಸಿಡೆಂಟಲ್ ಅಂದರೆ ಏನೋ ಕ್ಷಣ ಮಾತ್ರವಾಗಿ ಕಾಕತಾಳೀಯವಾಗಿ ಒಂದು ಸಲ ಆಗಿದ್ದರೆ ಖಂಡಿತ ನಂಬೇಡಿ. ಸಾವಿರಾರು ಜನಕ್ಕೆ ಹೀಲಿಂಗ್ ನಡೀತಾ ಇರುವಾಗ ಖಂಡಿತ ನಾವು ನಂಬಲೇಬೇಕು. ನಂಬಲ್ಲ ಅಂತಂದರೆ ಅದು ನಮ್ಮ ಮಾನಸಿಕ ಒಂದು ಸಣ್ಣ ಬುದ್ಧಿಯನ್ನು ತೋರಿಸುತ್ತೆ ಅಷ್ಟೇ. ಪ್ರಪಂಚ ವಿಶಾಲವಾಗಿದೆ. ಪ್ರಪಂಚದಲ್ಲಿ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಮಿರಾಕಲ್ಗಳಾಗಬಹುದು. ಮಿರಾಕಲ್ಗಳಂದರೆ ನಮಗೆ ಗೊತ್ತಿಲ್ಲದೆ ಇರುವಂತಹ ವಿದ್ಯೆ ನಮ್ಮ ಮುಂದೆ ಘಟಿಸಿದಾಗ ಮಿರಾಕಲ್ ಅಂತೀವಿ. ಅದೇ ಮಿರಾಕಲ್ಗಳನ್ನು ವೈಜ್ಞಾನಿಕ ವಿಶ್ಲೇಷಣೆ ಮಾಡಿದಾಗ ಒಂದು ವೈಜ್ಞಾನಿಕ ಪ್ರೂವ್ ಆಗಿರುವಂತಹ ವಿಷಯಗಳಾಗತ್ತೆ ಬಂಧುಗಳೇ. ಇವತ್ತು ನಾವೇನು ಮಾಡ್ತಾಯಿದ್ದೀವಿ? ವಿಶ್ವಶಕ್ತಿಯನ್ನು ಉಪಯೋಗಿಸ್ಕೊಂಡು ಒಬ್ಬ ಮನುಷ್ಯನ ಸ್ಟ್ರೆಸ್ ಲೆವೆಲ್, ಪ್ರತಿಯೊಬ್ಬರು ನೋಡಿ, ಯಾವುದೇ ಡಾಕ್ಟರ್ ಹತ್ರ ಹೋಗಿ ಯಾವುದೇ ಕಾಯಿಲೆ ಆಗಲಿ ಮೊದಲು ಹೇಳೋದು ಒಂದೇ. ಮೊದಲು ಏನು ಹೇಳ್ತಾಯಿದ್ರು? ಓ, ನಿಂಗೆ ಅಲರ್ಜಿ ಆಗಿದೆ ಅಂದ್ಬಿಡೋರು. ಅಲರ್ಜಿ ಅಂದರೆ ಕರೆಕ್ಟ್ ಭಾಷೆ ಅಂತಂದರೆ, ಕರೆಕ್ಟಾಗಿ ಹೇಳಬೇಕು ಅಂತಂದರೆ ನಮ್ಮ ಒಂದು ಅದಕ್ಕೆ ಪರಿಭಾಷೆಯಲ್ಲಿ allergy is equal to question mark, ಅಂದರೆ ಗೊತ್ತಿಲ್ಲ. ಯಾವುದೇ ಕಾಯಿಲೆಗೆ ಮೂಲ ಗೊತ್ತಿಲ್ಲದೆ ಇದ್ದಾಗ ಅದಕ್ಕೆ ಅಲರ್ಜಿ ಅಂತ ಕರೀತಾರೆ. ಹಾಗೆಯೇ ಯಾವುದೇ ಒಂದು ಕಾಯಿಲೆಗೆ ಗುಣಪಡಿಸೋಕ್ಕೆ ನೇರ ಮಾರ್ಗ ಗೊತ್ತಿಲ್ಲದೆ ಇದ್ದಾಗ, ಇವಾಗ ಟಿ ಬಿ ಬಂತು, ಅದಕ್ಕೆ ಮಾತ್ರ ಇದೆ, ಕ್ಯಾನ್ಸರ್ ಇದೆ, ಅದಕ್ಕೆ ಔಷಧಿ ಇದೆ, ನೆಗಡಿಗೆ ಔಷಧಿ ಇದೆ. ಆದರೆ ಕೆಲವೊಂದು ವಿಷಯಗಳಿಗೆ ತಲೆ ಒಳಗೆ ಏನೋ ಒಂಥರ ಹರಿದಂಗೆ ಆಗ್ತಾ ಇರುತ್ತೆ, ತಲೆ ಓಪನ್ ಮಾಡಿ ನೋಡಿದಾಗ ಏನೂ ಇರೋದಿಲ್ಲ, ತಲೆ ಒಳಗೆ ಬಾರ್ ಬಾರ ಆಗ್ತಾ ಇರುತ್ತೆ, ಹಿಂಸೆ ಆಗ್ತಾ ಇರುತ್ತೆ, ಹೊಟ್ಟೆಯೊಳಗೆ ತುಮುಲಗಳಾಗ್ತಾ ಇರುತ್ತೆ, ಎದೆಯಲ್ಲಿ ಏನೋ ಹರಿದಂಗೆ ಆಗ್ತಾ ಇರುತ್ತೆ, ಚರ್ಮದ ಮೇಲೆ ಏನೋ ಒಂಥರ ಓಡಾಡ್ದಂಗೆ ಆಗ್ತಾ ಇರುತ್ತೆ. ಯಾವ ವೈದ್ಯಕೀಯ ವಿಶ್ಲೇಷಣೆಗಳಿಗೂ ಕೂಡ ಸಿಗದಂತಹ ಇಂಥ ವಿಷಯಗಳನ್ನು ಏನು ಮಾಡೋದು ಎಲ್ಲೂ ಗೊತ್ತಾಗೋದಿಲ್ಲ. ಅದಕ್ಕೆ ಈ ಮಾ ಆಧುನಿಕ ಡಾಕ್ಟ್ರುಗಳಂತ ನಾವೇನು ಹೇಳ್ತೀವಿ, ಅವ್ರು ಹೇಳೋ ಒಂದೇ ಒಂದು ಭಾಷೆ ಅಂದರೆ ಸ್ಟ್ರೆಸ್ ಆ್ಯಂಡ್ ಟೆನ್ಷನ್. ಯಾವ ವ್ಯಕ್ತಿಗೆ ಅವರಿಗೆ ಗೊತ್ತಾಗೋದಿಲ್ವೋ ಅವರು ಬಳಸುವ ಪದ ಹೇಗೆ ಅಲರ್ಜಿ ಉಪಯೋಗಿಸ್ತಾರೋ ಹಾಗೆ ಟೆನ್ಷನ್ ಮತ್ತು ಸ್ಟ್ರೆಸ್ ಅಂತ ಹೇಳ್ತಾರೆ. ಅದು ನಿಮ್ಮ ಅನುಭವಕ್ಕೂ ಬಂದಿದೆ, ನಾನೊಬ್ಬ ಹೇಳ್ತಾ ಇರೋದಲ್ಲ.
ಆಮೇಲೆ ಸಂಬಂಧಗಳು. ಇವತ್ತು ಯಾವ ಮನೆಯಲ್ಲಿ ಸಂಬಂಧಗಳು ಚೆನ್ನಾಗಿದೆ? ಹಿಂದೆ ಕೆಲವು ಮನೆಗಳಲ್ಲಿ ಏನಾಗ್ತಾಯಿತ್ತು ಅಂದರೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು, ಇವತ್ತು ಮಾಡ್ತಾಯಿಲ್ಲ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ಬೋದು. ಒಬ್ಬೊಬ್ಬರು ಕೆಲಸ ಕಾರ್ಯಗಳು ಹೋಗೋದು, ಸಮಯಗಳು ವ್ಯತ್ಯಾಸ ಇರ್ಬೋದು. ಆದರೆ ಭಾನುವಾರ ಶನಿವಾರ ಮನೆಯಲ್ಲಿದ್ದಾಲೂ ಕೂಡ ಯಾರೂ ಕೂಡ ಒಬ್ಬರ ಜೊತೆ ಒಬ್ಬರು ಕೂತ್ಕೊಂಡು ಊಟ ಮಾಡುವಂತಹ ಒಂದು ಸಂಪ್ರದಾಯವೇ ಮರೆತು ಹೋಗಿದೆ. ಅದರ ಒಂದು ಫ್ರಾಗ್ರೆನ್ಸ್ ಏನಿದೆಯಲ್ಲ, ಅದರ ಒಂದು ರಸದೌತಣದ ಒಂದು ಮಜಾ, ಅದನ್ನು ಜನ ಕಳ್ಕೊತಾ ಇದ್ದಾರೆ. ಫ್ರೆಂಡ್ಸ್ ಜೊತೆ ಮಾಡ್ತಾರೆ, ಮನೆ ಮನಸ್ಸಿನಲ್ಲಿಲ್ಲ. ಅದರ ಪರಿಣಾಮ ಏಗ್ತಾ ಇದೆ, ಮನೆ ಮನೆಗಳಲ್ಲಿ ಬಿರುಕುಗಳು ಉಂಟಾಗ್ತಾ ಇದೆ, ಆಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಉಂಟಾಗ್ತಾ ಇದೆ. ಅದೇ ಸಂಬಂಧಗಳ ತೊಂದರೆಗಳು, ರಿಲೇಷನ್ಗಳು ಹಾಳಾಗ್ತಾ ಇದೆ. ಹೇಳ್ತೀವಿ ಬ್ರಹ್ಮಾಂಡದಲ್ಲಿ ಮೂರೇ ಮೂರು ಥರ ತೊಂದರೆಗಳಿದೆ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಒಂದು ಆರೋಗ್ಯ, ಮಾನಸಿಕ ಅಥವಾ ದೈಹಿಕ, ಇಡೀ ಪ್ರ ಬ್ರಹ್ಮಾಂಡದಲ್ಲಿ. ಎರಡನೇದು ಹಣ, ದುಡ್ಡು, ಕಾಸು, ಪ್ರಾಪರ್ಟಿ, ಪೊಸಿಷನ್ ಎಲ್ಲ ದುಡ್ಡಿಗೆ ಸಂಬಂಧಪಟ್ಟಿದ್ದು. ಮೂರನೇದೇ ಸಂಬಂಧಗಳು. ಸಂಬಂಧಗಳು ಮನೆಯ ಒಳಗಡೆ ಆಗಿರ್ಬೋದು, ಮನೆಯ ಹೊರಗಡೆ ಆಗಿರ್ಬೋದು, ಆಫೀಸಲ್ಲಿರ್ಬೋದು, ಅಥವಾ ಹೊರ ಜಗತ್ತಿನ ಜೊತೆ ಇರ್ಬೋದು. ಈ ಸಂಬಂಧಗಳು ಇದನ್ನೆಲ್ಲ ಸರಿ ಮಾಡಬಹುದಾ? ಇವತ್ತು ಎರಡು ವಿಷಯಗಳನ್ನು ತಗೊಳ್ಳೋಣ. ಈ ಸ್ಟ್ರೆಸ್, ಸ್ಟ್ರೈನ್ ಅಂತ ಏನು ಡಾಕ್ಟರ್ಗಳು ಹೇಳ್ತಾರಲ್ಲ, ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಒಂದು. ಆಮೇಲೆ ಸಂಬಂಧಗಳ ಸುಧಾರಣೆ. ಯಾವಾಗ ಸ್ಟ್ರೆಸ್ ಮತ್ತು ಸ್ಟ್ರೈನ್ಗಳನ್ನು ನಾವು ಸುಧಾರಣೆ ಮಾಡೋದು ಕಲ್ತ್ಕೋತೀವೋ, ನಮ್ಮ ತೊಂದರೆಗಳಲ್ಲಿ ಶೇಕಡ ತೊಂಬತ್ತು ಭಾಗ ಎಲ್ಲ ಗುಣ ಆಗುತ್ತೆ ಬಂಧುಗಳೇ. ಬನ್ನಿ, ಹಾಗಾದ್ರೆ ಆ ಸ್ಟ್ರೆಸ್ ಆ್ಯಂಡ್ ಸ್ಟ್ರೈನ್ ಅಂತ ಒಂದು ಅಗೋಚರ ಕಾಯಿಲೆ ಇದೆಯಲ್ಲ, ಅದನ್ನು ಹೇಗೆ ಗುಣಪಡಿಸ್ಕೊಳ್ಳೋದು ಅಂತ ನೋಡೋಣ. ನಿಮಗೆ ಗೊತ್ತಿದೆ, ಡಾಕ್ಟ್ರೇ ನಿಮ್ಗೆ ಹೇಳಿರ್ತಾರೆ, ನಿಮಗೆ ಗೊತ್ತಿಲ್ಲದೆ ಹೋದರೆ, ಏ ನಿಮಗೆ ಸ್ಟ್ರೆಸ್ ಇದೆ ರೀ, ನಿಮಗೆ ಸ್ಟ್ರೈನ್ ಇದೆ ರೀ, ಅದಕ್ಕೆ ಬಿ ಪಿ ಬಂತು, ಅದಕ್ಕೆ ನಿಮಗೆ ಇದಾಯಿತು. ನಾವೇನು ದೊಡ್ಡ ರಾಷ್ಟ್ರಪತಿಗಳ ಪಿ ಎನ, ನಮಗಿರೋ ಕೆಲಸ ಇರೋಲ್ಲಿ ಏನೂ ಇಲ್ಲ, ಲೆಕ್ಕಕ್ಕಿಲ್ಲ. ಆದರೆ ನಾವೆಲ್ಲ ಏನ್ಕೊಂಡ್ಬಿಡ್ತೀವಿ, ಅಯ್ಯೋ ಟೆನ್ಷನ್ನು, ಅಯ್ಯೋ ಟೆನ್ಷನ್ನು ಅಂತ ಹೇಳ್ತೀವಿ. ನಮಗಿಂತ ಎಷ್ಟು ಸಾವಿರ ಪಟ್ಟು ಕೆಲಸ ಮಾಡುವಂತಹ ವಿಜ್ಞಾನಿಗಳಿದ್ದಾರೆ, ಸಾವಿರ ಪಟ್ಟು ಕಷ್ಟಪಡುವಂಥ ದೇಶದ ಯೋಧರುಗಳಿದ್ದಾರೆ. ಎಂತಹ ಒಂದು ಚಳಿ ಪ್ರದೇಶಗಳಲ್ಲಿ ಹೋಗಿ ದೇಹವನ್ನು ದಂಡಿಸಿ ನಮ್ಮ ಇಡೀ ದೇಶವನ್ನು ರಕ್ಷಣೆ ಮಾಡುವಂತಹ ಯೋಧರುಗಳು, ಅವರ ಲೈಫ್ ಸ್ಟೈಲ್ ನೋಡಿದಾಗ ನಮ್ಮದು ಏನೂ ಇಲ್ಲ ಬಂಧುಗಳೇ. ನಾವು ಆರಾಮ ಕೂತ್ಕೊಂಡು ಎಲ್ಲ ಸಮೃದ್ಧವಾಗಿ ಕೂತದಾಗದಲ್ಲೇ ಟಿ ವಿ ನೋಡಿಕೊಂಡು ಊಟ ಮಾಡಿಕೊಂಡು ಕೇಳಿದ್ರೆ ನಮಗೆ ಸ್ಟ್ರೆಸ್ಸು, ನಮಗೆ ಸ್ಟ್ರೈನು ಅನ್ನುವಂತಹ ಡಾಕ್ಟ್ರು ಹೇಳ್ಕೊಟ್ಟ ಪದಗಳನ್ನು ಉಪಯೋಗಿಸಿ ಪಲಾಯನವಾದವನ್ನು ನಾವು ಮಾಡ್ತಾಯಿದ್ದೀವಿ. ಆಯಿತು, ಬನ್ನಿ ಈಗ ವಿಶ್ವಶಕ್ತಿಯನ್ನು ಬಳಸಿ ನಮ್ಮ ಇದನ್ನು ಹೇಗೆ ಮಾಡೋಣ. ನಾವು ಮೊದಲಿಗೆ ಪ್ರಾರಂಭದಲ್ಲಿ ನೀರು ಅಂತ ಹೇಳಿದೆ. ನೀರಿಗೂ ನಮ್ಮ ಭಾವನೆಗಳಿಗೂ ಅವಿನಾವ ಭಾವ ಸಂಬಂಧ. ಈಗ ಗ್ರಹಗಳನ್ನು ವಿಶ್ಲೇಷಣೆ ಮಾಡಿದಾಗ ಕೂಡ ನಮ್ಮ ಮಾನಸಿಕ ಸ್ಥಿತಿಯನ್ನು ಚಂದ್ರನಿಗೆ ಹೋಲಿ ಹೋಲಿಸ್ತೀವಿ. ಯಾಕೆ ಚಂದ್ರಗ್ರಹ ನಮ್ಮ ಜ್ಯೋತಿಷ್ಶಾಸ್ತ್ರ ಪ್ರಕಾರ ಮನಸ್ಸಿನ ಭಾವನೆಗಳಿಗೆ ತಳುಕು ಹಾಕಿಕೊಂಡಿದೆ. ಅದಕ್ಕೆ ಹೇಳ್ತೀವಿ ಚಂದ್ರ ಮನಃಕಾರಕ. ಚಂದ್ರನ ಒಂದು ಎಫೆಕ್ಟು ಮನಸ್ಸಿನ ಮೇಲೆ ಬೀಳ್ತಾ ಇರುತ್ತೆ. ಅಷ್ಟೇ ಅಲ್ಲ, ಈ ಲುನಾಟಿಕ್ ಪರ್ಸನ್ ಅಂತ ಹೇಳ್ತೀವಿ, ಮಾನಸಿಕ ಕ್ಷೋಭೆಗೆ ಒಳದಾಂತ ಮನುಷ್ಯರ ಮೇಲೆ ಚಂದ್ರನ ಪ್ರಭಾವ ಬೀಳುತ್ತೆ. ಯಾಕೆ ಬೀಳುತ್ತೆ ನೋಡಿ, ನೀವು ಎಷ್ಟೋ ಸತಿ ಮುರುಡೇಶ್ವರ ಬೇರೆ ಬೇರೆ ಬೀಚ್ಗಳಿಗೆ ಹೋಗಿರ್ತೀರ. ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ನೀವು ನೋಡಿದಾಗ ಆ ಅಲೆಯ ಉಬ್ಬರ ಇರಿತಗಳನ್ನು ನೀವು ನೋಡಿರ್ತೀರ. ಇದರಲ್ಲಿ ಯಾವ ಮೂಢನಂಬಿಕೆಯೂ ಇಲ್ಲ, ಯಾರ ಮಾತು ಕೂಡ ನೀವು ಕೇಳಬೇಕಾಗಿಲ್ಲ. ನಿಮ್ಮ ಕಣ್ಣು ಮುಂದೆ ನೀವೇ ವೀಕ್ಷಿಸಿರುವಂತಹ ಸತ್ಯ ಸಂಗತಿ, ಸತ್ಯನೂ ಹೌದು, ನಿಜಾನೂ ಹೌದು. ನಾ ಇತ್ತೀಚೆಗೆ ಮುರುಡೇಶ್ವರಕ್ಕೆ ಹೋಗಿದ್ದಾಗ ಅದಕ್ಕೆ ನೋಡೋಕ್ಕೆ ಅಂತ ಹೋಗಿದ್ದೆ. ನೋಡಿದಾಗ ನಿಜ ಆಶ್ಚರ್ಯ ಆಯಿತು. ಆ ಚಂದ್ರನ ಬೆಳಕಿನಲ್ಲಿ ಸಮುದ್ರದ ಎಲೆಗಳು ಆಕಾಶಕ್ಕೆ ಮುತ್ತಿಕ್ಕುವ ಹಾಗೆ ಮೇಲೆ ಎದ್ದು ಎದ್ದು ಬೀಳ್ತಾ ಇರುತ್ತೆ. ಅದು ನೋಡೋಕ್ಕೆ ಒಂದು ಮನ ಮನೋಹರ, ನಮ್ಮ ಮನಸ್ಸಿಗೆ ಒಂದು ರೀತಿ ಆನಂದವಾಗ್ತಾ ಇದೆ, ಸಂತೋಷವಾಗ್ತಾ ಇದೆ. ಕಾರಣ ನಿಮಗೆ ಗೊತ್ತಿದೆ ಬಂಧುಗಳೇ, ನಮ್ಮ ದೇಹದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಭಾಗ ನೀರು, ಮಿಕ್ಕಿದ್ದು ರಕ್ತ, ಮಾಂಸ, ಘನ ಪದಾರ್ಥಗಳು. ಯಾವಾಗ ನಮ್ಮ ದೇಹದಲ್ಲಿ ದ್ರವದಲ್ಲಿ ನೀರಿನ ಅಂಶ ಜಾಸ್ತಿ ಇದೆಯೋ, ನಮ್ಮ ಕಣ್ಣಿಗೆ ಕಾಣುವ ನೀರಿನಲ್ಲಿ ಅಲೆಯ ಉಬ್ಬಿರ ಎಳೆತಗಳು ವ್ಯತ್ಯಾಸ ಆದಾಗೆ ನಮ್ಮ ದೇಹದಲ್ಲೂ ಉಬ್ಬರ ಎಳೆತಗಳು ವ್ಯತ್ಯಾಸ ಆಗ್ತಾ ಇರುತ್ತೆ. ಅದು ನಮ್ಮದು ನಮಗೆ ಗೊತ್ತಾಗೋದಿಲ್ಲ. ವಿಶ್ಲೇಷಣೆ ಮಾಡಿದಾಗ ಆ ಹೌದಲ್ವಾ ಅಂತ ಅನಿಸುತ್ತೆ. ಹಾಗಾಗೇ ನಾರ್ಮಲ್ಲಾಗಿ ಚೆನ್ನಾಗಿದ್ದಾರೆ ಅಂತಹ ವ್ಯಕ್ತಿಗಳು ಕೂಡ ಈ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಅವರ ಮಾನಸಿಕ ಇದಕ್ಕೆ ಒಂದು ಡಿಸಿಷನ್ ಪೇ ಅಂತ ಹೇಳ್ತೀವಲ್ಲ, ಆಜ್ಞಾಚಕ್ರದ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ನಾವು ಅನ್ಬೋದು ಆ ಲುನಾಟಿಕ್ ಪರ್ಸನ್ ಅಂದರೆ ಮಾನಸಿಕ ತೊಂದರೆ ಇರೋ ವ್ಯಕ್ತಿಗಳ ಮೇಲೆ ಮಾತ್ರ ಅಂತ. ಖಂಡಿತ ಇಲ್ಲ. ಎಷ್ಟೋ ಸಂದರ್ಭಗಳಲ್ಲಿ ಪ್ರತಿಯೊಬ್ಬರ ಮನಸ್ಸಿನ ಮೇಲೆ ಕೂಡ ಆ ಚಂದ್ರನ ಬೆಳಕು ಹಾಗೂ ಈ ಸೌರವ್ಯೂಹದ ಒಂದು ಏನು ಕಾಂತೀಯ ಶಕ್ತಿಗಳಿದೆಯಲ್ಲ ಅದರ ಪ್ರಭಾವ ಸತತವಾಗಿ ಬೀಳ್ತಾ ಇರುತ್ತೆ. ಇದಕ್ಕೆ ಯಾರೂ ಹೊರತಲ್ಲ. ಹಾಗಾದರೆ ನಾವು ನಮ್ಮ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಪ್ರಜ್ಞಾಪೂರ್ವಕವಾಗಿ ಈ ಸ್ಟ್ರೆಸ್ಗಳನ್ನು ಹೇಗೆ ಗುಣಪಡಿಸ್ಕೋಬಹುದು? ಬಹಳ ಬಹಳ ಸುಲಭ, ಸರಳವಾಗಿ ನಿಮಗೆ ಹೇಳ್ಕೊಡ್ತೀನಿ. ಹೇಗೆ ನೀರು ಮತ್ತು ಭಾವನೆಗಳು ಒಂದಕ್ಕೊಂದು ಅವಿನಾಭ ಭಾವ ಸಂಬಂಧ ಇದೆಯೋ ಅದೇ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ದೇಹದ ಮಾನಸಿಕ ಸ್ಥಿತಿಯನ್ನು ಸರಿ ಮಾಡ್ಕೋಬೋದು. ನಿಮಗೆ ಗೊತ್ತಿದೆ ನೀರಿನ ಶಕ್ತಿ ಹೇಗೆ ಅಂತ. ನೀರು ಹರಿತಾ ಇರುತ್ತೆ, ಮಧ್ಯದಲ್ಲಿ ಏನೋ ಅಡೆತಡೆ ಸಿಕ್ಕಿದಾಗ ಒಂದು ಸುಳಿ ಏರ್ಪಡುತ್ತೆ. ಆ ಸುಳಿ ಬಂದಾಗ ಪ್ರಬಲವಾಗಿ ಏನು ಸಿಕ್ಕರೂ ಎಳೆದಾಕ್ಬಿಡುತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ ನೀರಿಗೆ ನಾನು ಸುಳಿಗೆ ಹೋಲಿಕೆ ಮಾಡ್ತಾಯಿದ್ದೀನಿ. ಹೇಗೆ ನೀರು ಹರಿಯುವಾಗ ಸುಳಿ ಉತ್ಪತ್ತಿಯಾಗೋ, ಮಾನಸಿಕ ಭಾವನೆಗಳು ಅಡೆತಡೆ ಉಂಟಾದಾಗ ಏನಾಗುತ್ತೆ, ಕನ್ಫ್ಯೂಷನ್ ಆಗಿಬಿಟ್ಟು ಸುಳಿಗಳು ಓಪನ್ ಆಗಿ ನಮ್ಮ ದೇಹದಲ್ಲಿ ದೈಹಿಕ ಕಾಯಿಲೆಗಳು ಉತ್ಪತ್ತಿಯಾಗತ್ತೆ. ಅದನ್ನೇ ಸ್ಟ್ರೆಸ್ ಮತ್ತು ಟೆನ್ಷನ್ ಅಂತ ಹೇಳ್ತೀವಿ. ಯಾವಾಗ ನಮ್ಮ ದೇಹದಲ್ಲಿ ವೀಕ್ ಪಾಯಿಂಟ್ಗಳಿರುತ್ತೋ ದೇಹದಲ್ಲಿ, ಆ ಜಾಗದಲ್ಲಿ ನಮ್ಮ ಆಲೋಚನಾ ತರಂಗಗಳು, ಶಕ್ತಿಗಳು ಹೋಗಿ ಅಲ್ಲಿ ಸುಳಿಗಳನ್ನು ಏರ್ಪಡಿಸುತ್ತೆ. ಆ ನೆಗೆಟಿವ್ ಸುಳಿಯ ಶಕ್ತಿಯಿಂದ ಆ ಜಾಗದಲ್ಲಿರುವಂತಹ ಅಂಗಾಂಗಗಳು ಹಾರ್ಮೋನ್ನ ಸರಿಯಾಗಿ ಸೆಕ್ರೇಟ್ ಮಾಡದೆ, ಉತ್ಪತ್ತಿ ಮಾಡದೇ ಆ ಅಂಗಗಳು ನಿಷ್ಕ್ರಿಯವಾಗಿ ಹೋಗುತ್ತವೆ. ಕೆಲವರಿಗೆ ಮೈಕೈ ನೋವು ಬರ್ಬೋದು, ಕೆಲವರು ಬೆನ್ನೋವು ಬರ್ಬೋದು, ಮಂಡಿ ನೋವು ಬರ್ಬೋದು, ಎಲ್ಲವೂ ಕೂಡ ಅದೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನ ಕಂಪ್ಲೇಂಟ್ ಮಾಡ್ತಾ ಇರೋದು ಕತ್ತು ನೋವು ಅಥವಾ ಮಂಡಿ ನೋವು, ಸೊಂಟ ನೋವು, ಬ್ಯಾಕ್ ಪೇಯ್ನ್. ಎಷ್ಟೋ ಸತಿ ಮನೆ ಮನೆಯ ಜೀವನದ ನಿರ್ವಹಣೆಯನ್ನು ಮಾಡೋಕ್ಕಾಗದೇ ಇದ್ದಾಗ ಬೆನ್ನೋವು ಕಾಣ್ಕೊಳ್ಳುತ್ತೆ. ಜೀವನದಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಆದಾಗ ನನಗೆ ವಯಸ್ಸಾಗೋಯ್ತು, ಮುಂದೆ ಏನಪ್ಪ ಏನೋ ಆತಂಕ ಕ್ರಿಯೇಟ್ ಆದಾಗ ಕಾಲಿನ ನೋವು ಕಾಣುತ್ತೆ. ಕತ್ತಿನ ನೋವುಗಳು ಯಾವಾಗ ಬರುತ್ತೆ? ಕೆಲಸವನ್ನು ಇಷ್ಟಪಟ್ಟು ಮಾಡದೆ ಕಷ್ಟಪಟ್ಟು ಮಾಡಿದಾಗ ಕತ್ತಿನ ನೋವುಗಳು ಕಾಣುತ್ತವೆ. ನೋಡಿ, ಮನಸ್ಸಿಗೂ ದೇಹಕ್ಕೂ ಇಷ್ಟು ಅವಿನಾಭಾವ ಸಂಬಂಧ ಇದೆ. ನಾವು ದೇಹವನ್ನು ಟ್ರೀಟ್ ಮಾಡೋದೇ ಬೇಡ, ಕೇವಲ ಮಾನಸಿಕವಾಗಿ ನಾವು ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಈ ಎಲ್ಲ ಕಾಯಿಲೆಗಳು ಕೂಡ ಹೋಗುತ್ತೆ. ಅದಕ್ಕೆ ನಾನು ಸಾಕಷ್ಟು ಜನಗಳನ್ನು ಈ ಒಂದು ನಿಟ್ಟಿನಲ್ಲಿ ಟ್ರೀಟ್ ಮಾಡ್ತಾ ಇರೋದೇ ಸಾಕ್ಷಿ. ಜೊತೆಗೆ ನನ್ನ ಒಂದು ಲೋಗೋ ಏನಿದೆ ಅಂತಂದರೆ ಡ್ರಗ್ಲೆಸ್ ಥೆರಪಿ, ಔಷಧಿಗಳನ್ನು ಉಪಯೋಗಿಸದೇ ಹೇಗೆ ನಾವು ಕಾಯಿಲೆಗಳನ್ನು ಗುಣ ಮಾಡ್ಕೋಬಹುದು. ಯಾಕಂದರೆ ಎರಡು ವಿಧವಾದಂತಹ ಒಂದು ಹೀಲಿಂಗ್ ಇದೆ. ಒಂದು ಕೆಮಿಕಲ್, ಈ ಕೆಮಿಕಲ್ಗಳನ್ನು ಉಪಯೋಗಿಸ್ಕೊಂಡು ಮಾತ್ರ ಔಷಧಿಗಳನ್ನು ಗುಣಪಡಿಸೋದು. ಇಂದು ಕೆಮಿಕಲ್ಗಳನ್ನು ಉಪಯೋಗಿಸದೆ, ಯಾವುದೇ ರಾಸಾಯನಿಕ ದ್ರವ್ಯಗಳನ್ನು ಉಪಯೋಗಿಸ್ದೇನೆ ಕೇವಲ ನಮ್ಮ ಮನಃಶಕ್ತಿಯನ್ನು ಪಳಗಿಸಿ ಅದರಿಂದ ನಾವು ಹೀಲಿಂಗ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಾವು ವಿಶ್ವಕ್ಕೆ ನಾವು ಕೊಡಬೇಕಾದಂತಹ ಒಂದು thanks, gratitude. ಹಾಗಾಗಿ ಅದರ ಕಡೆ ನಮ್ಮ ಒಲವು ಜಾಸ್ತಿ ಆಗಿದೆ ಬಂಧುಗಳೇ. ಅಷ್ಟೇ ಅಲ್ಲ, ನನ್ನ ಹೀಲಿಂಗ್ ಸೆಂಟರ್ ಕೂಡ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ ಅಂತ ಹೇಳಿದ್ದೀನಿ. ಆ ಹೆಸರಲ್ಲೇ ನೋಡಿ ಸಮರ್ಪಣೆ ಇದೆ. ಸಪ್ತರ್ಷಿಗಳು ಅಂತಂದರೆ ಏಳು ಜನ ಋಷಿಗಳು ಇಡೀ ಬ್ರಹ್ಮಾಂಡವನ್ನು ನೋಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ ಅಂತ ಒಂದು ಪರಿಕಲ್ಪನೆ ಇದೆ. ಅಂದರೆ ಒಂದು ಶಕ್ತಿ ಅಂತ ಇಟ್ಕೊಳ್ಳೋಣ. ಋಷಿ ಅನ್ನುವಂಥ ಒಂದು ವ್ಯಕ್ತಿಯಲ್ಲ, ಒಂದು ಶಕ್ತಿಗಳು. ಆ ಶಕ್ತಿಗೆ ನಾವು ನಮ್ಮನ್ನು ಸಮರ್ಪಣೆ ಮಾಡಿಕೊಂಡಾಗ ಉಂಟಾಗುವಂತಹ ಕಾಸ್ಮಿಕ್ ಎನರ್ಜಿ ಇದೆಯಲ್ಲ, ಆ ಶಕ್ತಿಯನ್ನು ನಾವು ಆವಾಹನೆ ಮಾಡಿಕೊಂಡಾಗ ನಾವು ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಭೌತಿಕವಾಗಿ, ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ ಪ್ರತಿಯೊಂದು ಲೆವೆಲಲ್ಲೂ ಕೂಡ ನಾವು ಸಮೃದ್ಧಿ ಆಗ್ಬೋದು ಬಂಧುಗಳೇ. ಈಗ ಬನ್ನಿ, ಸ್ಟ್ರೆಸ್ ಮತ್ತು ಸ್ಟ್ರೈನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಳೋದು. ಈಗ ನಿಮಗೆ ಮಾನಸಿಕವಾಗಿ ತುಂಬ ಕ್ಷೋಭೆ ಆಗಿರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತೆ, ಹಿಂಸೆ ಆಗ್ತಿರುತ್ತೆ. ಕೇವಲ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ಮನಸ್ಸನ್ನು ಕಾಮ್ ಡೌನ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಕೈಲೇ ಆಗ್ತಾ ಇರೋದಿಲ್ಲ, ತುಂಬ ಮಾನಸಿಕ ನೋವು ಅನುಭವಿಸ್ತಾ ಇರ್ತೀರ.
ಹಾಗಾಗಿ ಬಲವಂತವಾಗಾದರೂ ಪರವಾಗಿಲ್ಲ, ಒಂದು ನಿರ್ದಿಷ್ಟ ಜಾಗವನ್ನು ಆಕ್ಯುಪೈ ಮಾಡಿಕೊಂಡು ನಿಮ್ಮ ಎರಡು ಕೈಗಳನ್ನು ಹೀಗೆ ಕ್ಲೋಸ್ ಮಾಡ್ಕೊಳ್ಳಿ. ನಾವು ಆವಾಗಲೇ ಹೇಳಿದೆ, ಎರಡು ಕೈಗಳಲ್ಲಿ ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ. ಹೀಗೆ ಕ್ಲೋಸ್ ಮಾಡಿದಾಗ ಎನರ್ಜಿ ಫ್ಲೋ ಆಗೋದು ಲಾಕ್ ಆಗುತ್ತೆ. ಲಾಕ್ ಆಗಿ ಅದನ್ನು ನಮ್ಮ ಹೊಟ್ಟೆಯ ಮುಂದೆ ಇಟ್ಕೊಳ್ಳಿ. ಎಲ್ಲಿ ಮಣಿಪುರ ಚಕ್ರ ಹೊಕ್ಕಳಿನ ಮುಂದೆ ಎರಡು ಕೈಗಳನ್ನು ಹೀಗೆ ಲಾಕ್ ಮಾಡ್ಕೊಳ್ಳಿ. ಒಂದು ಕುರ್ಚಿಯ ಮೇಲೆ ಕೂತ್ಕೊಂಡಿದ್ದೀರ. ನಿಮ್ಮ ಕೆಲಸ ನಡೀತಾ ಇರೋದು ಕೇವಲ ತಲೆಯ ಭಾಗದಲ್ಲಿ. ಕಾರಣ ಆಜ್ಞಾಚಕ್ರ ಇದೆ. ಆಜ್ಞಾಚಕ್ರದಲ್ಲೇ ಆ ವಿಶ್ವಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ಅಲ್ಲಿಂದ ನಿಮ್ಮ ಮಾನಸಿಕ ಅಸಮತೋಲನವನ್ನು ಸಮತೋಲನ ಮಾಡುವಂತಹ ಒಂದು ಕಿರು ಪ್ರಯತ್ನ. ನಿಮ್ಮ ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಇದೆ ಒಳಗಡೆ ಬ್ರೈನಿನ ಹಿಂಭಾಗದಲ್ಲಿ ಒಂದು ಕಾನಿಕಲ್ ಶೇಪಲ್ಲಿ, ಅಲ್ಲೇ ಎಲ್ಲ ಕೆಲಸ ಕಾರ್ಯಗಳು ನಡೆಯುವಂತಹ ಒಂದು ಸುಂದರವಾದಂತಹ ರಣರಂಗ ನಮ್ಮ ಬ್ರೈನಿನ ಹಿಂಭಾಗದಲ್ಲಿದೆ. ಕಣ್ಮುಚ್ಕೊಂಡು ಕೂತಿದ್ದೀರಾ, ಮೂರು ಸಲ ದೀರ್ಘವಾಗಿ ಉಸಿರನ್ನು ತಗೊಂಡು ಬಿಡ್ತೀರಾ. ನಿಮಗೆ ಆಶ್ಚರ್ಯ ಆಗ್ಬೋದು, ಇದೇನು ಯೋಗ ಹೇಳ್ಕೊಡ್ತಾ ಇದ್ದಾರೆ ಅಂತ. ಇಲ್ಲ ಬಂಧುಗಳೇ, ಯೋಗದ ಪರಿಕಲ್ಪನೆಯೇ ಬೇರೆ. ಇಲ್ಲಿ ನೀವು ಯಾಕೆ ಮೂರು ಸಲ ಶ್ವಾಸ ಅಂತಂದರೆ, ನೀವು ಯಾರನ್ನಾರು ಕೇಳಿ ಮನಸ್ಸನ್ನು ಹಿಡಿದಿಟ್ಕೊಳ್ಳೋಕೆ ಸಾಧ್ಯನಾ ಅಂತ. ಏ ಅದು ಹೆಂಗೆ ಸಾಧ್ಯ? ಮನಸ್ಸನ್ನು ಯಾರು ಹಿಡಿದಿಟ್ಕೊಳ್ಳೋಕ್ಕಾಗತ್ತೆ? ಮನಸ್ಸು ಒಂದು ಕೋತಿ ಇದ್ದಂಗೆ, ಕೋತಿಗೆ ಹೆಂಡ ಕುಡಿಸಿ ಒಂದು ಚೇಳು ಕಟ್ಟಿದರೆ ಹೇಗಾಗುತ್ತೋ ಮನಸ್ಸು ಹಂಗೆ ಆಡ್ತಿರುತ್ತೆ. ಅವೆಲ್ಲ ಸತ್ಯ, ತಿರ್ಗಾ ಹೇಳ್ತೀನಿ, ಆದರೆ ನಿಜ ಅಲ್ಲ. ಕಾರಣ ಮನಸ್ಸನ್ನು ನಾವು ಕಂಟ್ರೋಲ್ ಮಾಡ್ಬೋದು ಬಂಧುಗಳೇ. ಆಕೆ ಯಾವ ಯೋಗಗಳು ಬೇಕಾಗಿಲ್ಲ. ಮನಸ್ಸಿಗೆ ಕಂಟ್ರೋಲವಾಗಿ ಮಾಡುವಂಥ ಅಂಕುಶ ಯಾವುದು ಗೊತ್ತಾ? ನಿಮ್ಮಲ್ಲೇ ಇದೆ, ನಿಮ್ಮ ಶ್ವಾಸ. ನಿಮ್ಮ ಶ್ವಾಸದ ಲಯವನ್ನು ನೀವು ಹದವಾಗಿ ಅರಿತು ಕರೆಕ್ಟಾಗಿ ನೀವು ಅದನ್ನು ಬೆಳೆಸಿಕೊಂಡಾಗ ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲ್ನಲ್ಲಿರುತ್ತೆ. ಆ ಒಂದು ಪರಿಕಲ್ಪನೆಯಿಂದ ನಿಮಗೆ ಪ್ರಾರಂಭದಲ್ಲಿ ಮೂರು ಸಲ ಉಸಿರಾಡಿ ಅಂತ ಹೇಳ್ತೀವಿ. ಆಗ ನಿಮ್ಮ ಮನಸ್ಸು ಏರುಪೇರಾಗಿದ್ದ ಮನಸ್ಸು ಒಂದು ಸಹಜ ಸ್ಥಿತಿಗೆ ಬರುತ್ತೆ. ಆನಂತರ ಆ ಒಂದು ಮೆಡಿಟೇಷನ್ ಪೋಸಲ್ಲಿ ಕೂತ್ಕೊಂಡು ಎರಡು ಕೈಗಳನ್ನು ಎನರ್ಜೈಸ್ ಮಾಡಿಕೊಂಡು ಎರಡು ಲಾಕ್ ಮಾಡಿಕೊಂಡು ಹೊಟ್ಟೆ ಮೇಲೆ ಇಟ್ಕೊಂಡಿದ್ದೀರಾ. ಆಕಾಶದಲ್ಲಿ ಒಂದು ಸೂರ್ಯಮಂಡಲವನ್ನು ಕಲ್ಪನೆ ಮಾಡ್ಕೊಳ್ಳಿ. ಅಲ್ಲಿ ಸುಂದರವಾದಂತಹ ಒಂದು ಲೈಟ್ ಬ್ಲೂ ಕಲರ್, ಆಕಾಶ ನೀಲಿ ಬಣ್ಣದ ಒಂದು ಮೋಡ ನೇರವಾಗಿ ಇಳಿತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ನಿಧಾನಕ್ಕೆ ಬಂದು ನಿಮ್ಮ ತಲೆಯ ಬ್ರಹ್ಮರಂಧ್ರವನ್ನು ಎಂಟರಾಗಿ ಬ್ರೈನಿನ ಒಂದೊಂದು ಕಣ ಕಣಗಳಲ್ಲಿರುವಂತಹ ಕೊಳೆಯನ್ನು ಫ್ಲಶ್ ಔಟ್ ಮಾಡಿ ಆ ಜಾಗದಲ್ಲಿ ತಂಪಾಗಿರುವಂತಹ ನೀಲಿ ಬಣ್ಣದ ಎನರ್ಜಿ ಹೋಗಿ ಕೂತ್ಕೋತಾ ಇದೆ. ಎಷ್ಟು ಸುಂದರವಾಗಿದೆ ಅಲ್ವಾ? ಕಂಪ್ಲೀಟ್ ಮೇಲಿಂದ ನಾವು ನಿಮ್ಗೆ ಹೇಳ್ತಿರುವಾಗಲೇ ನಂಗೆ ಆ ಎನರ್ಜಿ ಎಲ್ಲ ಆಗಿ ಕೆಮ್ಮಿನ ರೂಪದಲ್ಲೇ ಹೊರಗಡೆ ಬರ್ತಾ ಇದೆ. ನಿಮಗೂ ಕೂಡ ಈ ಅನುಭವ ಆಗುತ್ತೆ. ಯಾವಾಗ ಆ ಎನರ್ಜಿ, ಒಳ್ಳೆ ಎನರ್ಜಿ ಮೇಲಿಂದ ಬಂತೋ ಆ ಒಳಗಡೆ ಇರೋ ಟಾಕ್ಸಿನ್ಸ್ ಅಂತ ಹೇಳ್ತೀವಿ ಅಂತ ಕೆಮ್ಮು ಬರ್ಬೋದು ಅಥವಾ ಗಂಟ್ಲು ಈಗ ಆಗ್ಬೋದು, ಅದು ತೊಂದರೆ ಅಲ್ಲ. ನಿಮ್ಮ ದೇಹದಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೊರಗಡೆ ತಳ್ತಾ ಇದೆ. ಇಡೀ ದೇಹ ಕ್ಲೆನ್ಸ್ ಆಗುತ್ತೆ ಬಂಧುಗಳೇ. ಕೇವಲ ನಾಲ್ಕು ಐದು ನಿಮಿಷದಲ್ಲೇ ಇಡೀ ನಿಮ್ಮ ದೇಹದಲ್ಲಿ ಆ ನೀಲಿ ನೀಲಿ ಬಣ್ಣದ ತಂಪಾದಂತಹ ಆ ಬ್ಯೂಟಿಫುಲ್ ಎನರ್ಜಿ ತುಂಬಿಕೊಳ್ಳುತ್ತೆ.
ತಲೆಯ ಬ್ರಹ್ಮರಂಧ್ರದಲ್ಲಿ ಎಂಟರಾಗಿ ಎಲ್ಲ ಚಕ್ರಗಳನ್ನು ತುಂಬಿ ಅಂಗಾಲಿನ ಮುಖಾಂತರ ಹೊರಗಡೆ ಹೋಗ್ತಾ ಇದೆ. ಹೋಗುವಾಗ ತಲೆಯ ಎಂಟರಾಗ ಕಪ್ಪಾಗಿರುವಂತಹ ಎನರ್ಜಿ ಕಾಲಿಂದ ಹೊರಗುವಾಗ ಕಪ್ಪು ಬಣ್ಣ ಆಗಿರುತ್ತೆ. ಕಾರಣ, ನಿಮ್ಮ ದೇಹದಲ್ಲಿರುವಂಥ ಟಾಕ್ಸಿನ್ಸ್, ವಿಷ ಪದಾರ್ಥಗಳನ್ನೆಲ್ಲ ಹೀರ್ಕೊಂಡು ಹೋಗ್ತಾ ಇರುತ್ತೆ. ಭೂಮಿ ತಾಯಿ ಅದನ್ನೆಲ್ಲ ಹೀರ್ಕೋತಾ ಇರ್ತಾಳೆ. ಎಷ್ಟು ಸುಂದರ ಪರಿಕಲ್ಪನೆ ನೋಡಿ. ಆ ಕಲ್ಪನೆಯನ್ನು ಮಾಡಿಕೊಂಡಾಗ ಕೇವಲ ನಾಲ್ಕು ಐದು ನಿಮಿಷಗಳಲ್ಲಿ ನಿಮ್ಮ ಮನಸ್ಸು ಸಮತೋಲನವನ್ನು ಪಡೆಯುತ್ತೆ. ನೋಡಿ, ಯಾವ ಸ್ಟ್ರೆಸ್ಸು ಸ್ಟೈನು ಏನೂ ಬೇಕಿಲ್ಲ ನಿಮಗೆ, ಆರಾಮಾಗಿ ಆಗ್ಬಿಡ್ತೀರಾ. ಅದಕ್ಕೆ ಸಂಬಂಧಪಟ್ಟಂತಹ ಏನು ತೊಂದರೆಗಳು ನಿಮಗಿತ್ತು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಬಂಧುಗಳೇ. ಇನ್ನೊಂದು ಲಾಸ್ಟ್ ನಿಮಗೆ ಬ್ಲ್ಯಾಕೇಜಸ್ ಏನಾಗಿ ಇನ್ಸ್ಪಿರೇಷನ್ ಆಗ್ತಿರೋದಿಲ್ಲ, ಏನೇ ಕೆಲಸದಲ್ಲಿ ಉತ್ಸಾಹ ಬರ್ತಿರಲ್ಲ. ಅದಕ್ಕಾಗಿ ಬಹಳ ಸಣ್ಣದಾದ ಚುರುಕಾದ ಒಂದು ವಿಷಯನ ಹೇಳ್ತೇನೆ. ಇದಕ್ಕೆ ತ್ರೀ ಫ್ರೇಮ್ ಟೆಕ್ನಿಕ್ ಅಂತ ಹೇಳ್ತಾರೆ. ನೀವು ಧ್ಯಾನ ಮುದ್ದೆಯಲ್ಲಿ ಕೂತ್ಕೊಂಡು ಮೊದಲೇ ಕೂತ್ಕೊಂಡಾಗೆ ಕೂತ್ಕೊಳ್ಳಿ, ಕೈಗಳನ್ನ ಲಾಕ್ ಮಾಡಿಕೊಂಡು ಆಜ್ಞಾಚಕ್ರದ ಜಾಗದಲ್ಲಿ ಮೂರು ಫ್ರೇಮ್ಗಳನ್ನು ಕಲ್ಪನೆ ಮಾಡಿಕೊಳ್ಳಿ. ಮೊದಲನೇ ಕಣ್ಣು ಮುಚ್ಕೊಂಡು ಕೂತಿರ್ತೀರ. ಮೊದಲನೆಯ ಫ್ರೇಮ್ನಲ್ಲಿ ನಿಮ್ಮ ಸ್ಥಿತಿಯನ್ನು, ನಿಮ್ಮ ದೇಹವನ್ನು ಅಥವಾ ನಿಮ್ಮ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ವಿಡಿಯೋ ಥರ. ಕಷ್ಟ ಇದೆ, ದುಃಖ ಇದೆ, ಏನೇನಿದೆಯೋ ಅದನ್ನು ಇದ್ದ ಪರಿಸ್ಥಿತಿಯನ್ನು ಎರಡು ಸೆಕೆಂಡ್ ಆದಮೇಲೆ ಅದನ್ನು ಪಕ್ಕಕ್ಕೆ ತಳ್ಳಿ ಮಾನಸಿಕವಾಗಿ ಮಧ್ಯದ ಫ್ರೇಮಿಗೆ ಬರ್ತೀರ. ಮೇಲಿಂದ ಒಂದು ರೇಖಿ ಮಳೆ ಬೀಳ್ತಾ ಇರುತ್ತೆ. ರೇಖಿ ಎನರ್ಜಿ ಗೊತ್ತಿಲ್ಲದೆ ಇದ್ದವರು ಹಿಂದಿ ಸಿನಿಮಾಗಳಲ್ಲಿ ಹಿಮದ ಮಳೆ ಬೀಳ್ತಿರುತ್ತಲ್ಲ, ಅದನ್ನು ಕಲ್ಪನೆ ಮಾಡ್ಕೊಳ್ಳಿ. ಹತ್ತಿಯ ಸಣ್ಣ ಸಣ್ಣ ತುಣುಕುಗಳು ಹೇಗೆ ಮೇಲೆ ಬೀಳುತ್ತೋ ಹಾಗೆ ಹಿಮದ ತುಣುಕುಗಳು ಮೇಲಿಂದ ಬೀಳ್ತಾ ಇರುತ್ತೆ. ನಿಮ್ಮ ನೆತ್ತಿಯಿಂದ ಎಂಟರಾಗಿ ದೇಹದ ಒಳಗಡೆ ಹೋಗಿ ದೇಹದಲ್ಲಿರೋ ಟಾಕ್ಸಿನ್ಸ್ ಎಲ್ಲ ಅದು ಫ್ಲಶ್ ಔಟ್ ಮಾಡಿ ಅಂಗಾಲಿಂದ ಹೊರಗಡೆ ಹೋಗ್ತಾ ಇದೆ. ಕೊಳೆ ಆಗಿರುತ್ತೆ. ಭೂಮಿ ತಾಯಿ ಇದನ್ನೆಲ್ಲ ಹೀರ್ಕೋತಾ ಇದ್ದಾಳೆ. ಆ ಎರಡನೇ ಫ್ರೇಮನ್ನು ಕೂಡ ಪಕ್ಕಕ್ಕೆ ತಳ್ಳಿ ಮೂರನೇ ಫ್ರೇಮ್ ಬರ್ತೀರಾ. ಆ ಮೂರನೇ ಫ್ರೇಮ್ ಬಂದಾಗ ನೀವು ಜೀವನದಲ್ಲಿ ಏನಾಗಿರಬೇಕು, ಬಹುಶಃ ಮದುವೆ ಆಗಬೇಕಾಗಿತ್ತಾ, ಮದುವೆ ಆಗಿದೆ ಅಂತ, ಅಥವಾ ಕೆಲಸಕ್ಕೆ ಸೇರಬೇಕು ಅಂತಿದ್ರಾ, ಕೆಲಸ ಸೇರಿದೆ ಅಂತ, ಅಥವಾ ನಿಮಗೆ ದುಡ್ಡು ಕಾಸು ತೊಂದರೆ ಇತ್ತಾ, ದುಡ್ಡು ಕಾಸು ತೊಂದರೆ ಪರಿಹಾರ ಆಗಿದೆ ಅಂತ, ನಿಮ್ಮ ಏನು ನಿರೀಕ್ಷೆ ಇದೆ ಅದು ಸಫಲವಾಗಿದೆ ಅಂತ ಒಂದು ಕಲ್ಪನೆ ಮಾಡಿಕೊಂಡು ಥರ್ಡ್ ಫ್ರೇಮಲ್ಲಿ ಎರಡು ನಿಮಿಷಗಳು ಉಳಿರಿ. ಒಂದು ಉದಾಹರಣೆ ಕೊಡಬೇಕು ಅಂತಂತಂದರೆ, ಜನಗಳ ಆಸೆ ಆಕಾಂಕ್ಷೆಗಳು ಅನಿಯಮಿತ, ಅದಕ್ಕೆ ಲಿಸ್ಟ್ ಲಿಸ್ಟ್ ಮಾಡೋಕ್ಕೆ ಆಗೋದಿಲ್ಲ. ಒಂದೇ ಒಂದು ಉದಾಹರಣೆ ಕೊಡ್ತೀವಿ. ನೀವು ಕಾರ್ ತೊಗೋಬೇಕು ಅಂತ ಆಸೆ ಇರುತ್ತೆ. ಆ ಕಲ್ಪನೆಯಲ್ಲಿ ಹೇಗಿರಬೇಕು ಅಂದರೆ, ಬರೀ ಹೊಸ ಕಾರ್ ತೊಗೊಳ್ಳೋದಷ್ಟೇ ಅಲ್ಲ, ಒಬ್ಬ ಡ್ರೈವರ್ ಕೂಡ ಇಟ್ಟಿರ್ತಾನೆ, ಜೊತೆಗೆ ನೀವು ಕೂತ್ಕೊಂಡಾಗ ಡೋರ್ ಓಪನ್ ಮಾಡೋಕ್ಕೆ ಕೂಡ ಒಬ್ಬ ಕೆಲಸಗಾರ ಇರ್ತಾನೆ. ಅಷ್ಟು ಸಮೃದ್ಧಿಯಾಗಿ ನೀವು ಸಾಹುಕಾರರಾಗಿರ್ತೀರ. ಈ ಥರ ಕಲ್ಪನೆ ಮಾಡ್ಕೊಳ್ಳಿ. ಉದಾಹರಣೆ ನಿಮ್ಗೆ ಕೊಟ್ಟಿರೋದು. ಮಾಡಿಕೊಂಡು ಆ ಫ್ರೇಮ್ ಕೂಡ ಪಕ್ಕಕ್ಕೆ ತಳ್ಳಿ ದೀರ್ಘವಾಗಿ ಮತ್ತೆ ಮೂರು ಸಲ ಉಸಿರಾಡಿ ನಿಟ್ಟುಸಿರನ್ನು ಬಿಟ್ಟು ಕಣ್ಣು ಬಿಟ್ಟು ಎರಡೂ ಕೈಗಳನ್ನು ಉಜ್ಜಿ ಕಣ್ಣುಗಳ ಮೇಲಿಟ್ಕೊಂಡು ಕಣ್ಣು ತೆಗೆರಿ. ಈ ತ್ರೀ ಫ್ರೇಮ್ ಟೆಕ್ನ ಯಾರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಮೂರುವರೆಯಿಂದ ನಾಲ್ಕೂವರೆಯ ಒಳಗೆ ಪ್ರತಿ ದಿವಸ ಮಾಡ್ತಾರೋ ಇಪ್ಪತ್ತೊಂದು ದಿನಗಳಲ್ಲಿ ಖಂಡಿತ ನೂರಕ್ಕೆ ತೊಂಬತ್ತೈದು ಪರ್ಸೆಂಟು, ಐದು ಪರ್ಸೆಂಟ್ ಯಾಕೆ ಬಿಡ್ತಾ ಇದ್ದೀನಿ ಅಂದರೆ ನಿಮ್ಮಲ್ಲಿರೋ ಲೋಪದೋಷಗಳಿಂದ ಅಷ್ಟೇ. ಇಲ್ಲದರೆ ನೂರಕ್ಕೆ ನೂರು ಪರ್ಸೆಂಟು ಅದು ಮ್ಯಾನಿಫೆಸ್ಟ್ ಆಗುತ್ತೆ, ಅಂದರೆ ಕಾರ್ಯರೂಪಕ್ಕೆ ಬರುತ್ತೆ ಬಂಧುಗಳೇ. ಈ ಒಂದು ಗ್ಯಾಡ್ಜೆಟ್ ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಇದರಿಂದ ಉಪಯೋಗಿಸ್ಕೊಂಡು ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಯಾವುದೇ ತಗೊಳ್ಳಿ. ಅಷ್ಟೇ ಅಲ್ಲ, ನಿಮ್ಮ ಲೌಕಿಕವಾಗಿ ಬೇಕಾಗಿರುವಂತಹ ಮಕ್ಕಳ ಎಜುಕೇಷನ್ ಇರ್ಬೋದು, ಇನ್ನೊಬ್ಬರ ಆರೋಗ್ಯದ ಬಗ್ಗೆ ಇರ್ಬೋದು, ಮಗು ಓದ್ತಾ ಇರೋದಿಲ್ಲ, ಅದರ ಆರೋಗ್ಯ ಸರಿ ಹೋಗಿರಲಿ ಅಂತಂದ್ಬಿಟ್ಟು ಮಾಡಿದಾಗ ನೂರಕ್ಕೆ ನೂರು ಪರ್ಸೆಂಟು ರಿಸಲ್ಟ್ಗಳು ನಿಮಗೆ ಕಾಣುತ್ತೆ ಬಂಧುಗಳೇ. ಇದಕ್ಕೆ ಯಾವ ಸರ್ಕಾರದ ಪರ್ಮಿಷನ್ ಬೇಕಾಗಿಲ್ಲ, ಯಾವ ಲೈಸೆನ್ಸ್ ಬೇಕಾಗಿಲ್ಲ. ಒಂದು ಗಾದೆ ಇದೆ, ಹರಿಯೋ ನೀರಿಗೆ ದೊಣೆಕಾಯಿನ ಅಪ್ಪಣೆನ ಅಂತ ಅಂದ್ಬಿಟ್ಟು. ಹಾಗಾಗಿ ಹರಿಯೋ ನೀರಿಗೆ ಯಾರು ಅಪ್ಪಣೆ ಬೇಕು? ಹಾಗೆ ಈ ಒಂದು ಹರಿಯುವಂತಹ ಒಂದು ವಿಶ್ವಶಕ್ತಿಯನ್ನು ಪಳಗಿಸಿ ಬಳಸಿ ನಮಗೆ ಬೇಕಾದಂತಹ ರಿಕ್ವೈರ್ಮೆಂಟ್ಗಳಿಗೆ ನಾವು ಉಪಯೋಗಿಸಿದಾಗ ನಾವು ಎಷ್ಟು ಸಾಹುಕಾರರಾಗ್ತೀವಲ್ಲ, ಅದಕ್ಕೆ ಸಮೃದ್ಧಿ ಅನ್ನುವಂತಹ ಪದ ಬಂದಿದೆ. ಇವತ್ತು ನೀವೆಲ್ಲ ಸಮೃದ್ಧಿಯಾಗಿದ್ದೀರಾ, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ. ಈ ಟೆಕ್ನಿಕ್ಗಳನ್ನು ಬಳಸ್ಕೊಂಡು ನಿಮ್ಮ ನಿಮ್ಮ ಜೀವನದಲ್ಲಿ ಮುಂದೆ ಬರಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ.